ಬೆಳೆ ವಿಮೆ ಪಾವತಿಸುವಂತೆ ರೈತ ಸಂಘದ ಒತ್ತಾಯ. ಚಳ್ಳಕೆರೆ ತಾಲೂಕಿನಲ್ಲಿ ಮಳೆ ಬಾರದೆ ನಾಶವಾಗಿರುವುದರಿಂದ ರೈತರು ಕಟ್ಟಿರುವ ಬೆಳೆ ವಿಮೆ ಎಲ್ಲ ರೈತರಿಗೆ ಪಾವತಿಸಬೇಕು ಎಂದು ಒತ್ತಾಯಿಸಿ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿತು. ತಾಲೂಕಿನ ಕೆಲ ರೈತರಿಗೆ ಈಗಾಗಲೇ ಬೆಳೆ ವಿಮೆ ಹಣ ಖಾತೆಗೆ ಜಮೆಯಾಗಿದೆ. ಆದರೆ ಬಹಳಷ್ಟು ರೈತರಿಗೆ ಇದರ ಪ್ರಯೋಜನ ಸಿಕ್ಕಿಲ್ಲ. ಆದಷ್ಟು ಬೇಗ ಮುಂಗಾರು ಪ್ರಾರಂಭವಾಗುವ ಮುನ್ನ ರೈತರ ಖಾತೆಗಳಿಗೆ ಬೆಳೆ ವಿಮೆ ಮೊತ್ತ ಪಾವತಿಸಬೇಕು. ಅಲ್ಲದೆ ರೈತರ ಖಾತೆಗಳಿಗೆ ಬಂದಿರುವ ಬೆಳೆ ವಿಮೆಯನ್ನು ಬ್ಯಾಂಕ್ ಸಿಬ್ಬಂದಿ ಸಾಲಗಳಿಗೆ ಜಮೆ ಮಾಡಿಕೊಳ್ಳುತ್ತಿರುವುದು ಸರಿಯಲ್ಲ. ರೈತರು ಈಗಾಗಲೇ ಸಂಕಷ್ಟದಲ್ಲಿ ಇರುವುದರಿಂದ ಇಂತಹ ಅವಘಡಗಳನ್ನು ರೈತ ಸಂಘಟನೆ ಸಹಿಸುವುದಿಲ್ಲ. ಕೂಡಲೇ ತಾಲೂಕಿನ ದಂಡಾಧಿಕಾರಿಗಳು ರೈತರ ಹಾಗೂ ಬ್ಯಾಂಕ್ ಅಧಿಕಾರಿಗಳ ಸಭೆ ನಡೆಸಿ ಸಾಲದ ಖಾತೆಗಳಿಗೆ ಜಮೆ ಮಾಡಿಕೊಳ್ಳದಂತೆ ಸೂಚಿಸಬೇಕು ಎಂದು ಆಗ್ರಹಿಸಿದರು. ತಾಲೂಕಿನ ಸಿದ್ದೇಶ್ವರನದುರ್ಗದ ಗ್ರಾಮ ಪಂಚಾಯಿತಿಯಲ್ಲಿ ಆಗಿರುವ ವಿಮಾ ಹಣದ ವ್ಯತ್ಯಾಸವನ್ನು ಸರಿಪಡಿಸಲು ಅಧಿಕಾರಿಗಳು ಗಮನ ಹರಿಸಬೇಕು ಎಂದು ಇದೇ ವೇಳೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಖಾದರ್ ಭಾಷಾ, ನವೀನ್ ಗೌಡ, ಶಾಂತಣ್ಣ, ರಾಜಣ್ಣ, ಹನುಮಂತರಾಯಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇದ್ದಾರೆ. ವೃದ್ಧಾಪ್ಯ ವೇತನ ಹೊಂದಾಣಿಕೆ ಮಾಡ್ತಾ ಇದ್ದಾರೆ. ಬ್ಯಾಂಕ್ ಮ್ಯಾನೇಜರ್ಗಳಿಗೆ ನಾನೇ ಖುದ್ದಾಗಿ ಅಖಂಡ ಕರ್ನಾಟಕ ರೈತ ಸಂಘದ ತಾಲೂಕು ಅಧ್ಯಕ್ಷ ನಾನೇ, ಚಿಕ್ಕಣ್ಣ ನಾನೇ ಹೋಗಿ ಬರ ಪರಿಹಾರದ ಆರ್ಡರ್ಗಳು ಕೊಟ್ಟು ಬಂದಿದ್ದೀನಿ. ಬರ ಪರಿಹಾರದಿಂದ ನಿಮ್ಮ Government of India, Reserve Bank, bankers audit ಇವೆಲ್ಲ ಕೂಡ ಬಂದಾಗ ನಾನು ಕರೆಸಿ ನಾನು ಉತ್ತರ ಹೇಳ್ತೀನಿ ನಿಮ್ಮ ಆಡಿಟರ್ಸ್ಗೆ, ಯಾವುದು ಹಿಡಿಬೇಡಿ, ರೈತರ ಖಾತೆಯಿಂದ ಹೊಂದಾಣಿಕೆ ಮಾಡಬೇಡಿ, ಅವ್ರು ಕಷ್ಟದಲ್ಲಿದ್ದಾರೆ, ಅವರಿಗೆ ಸ್ಪಂದಿಸಿ ನೀವು ಸಹಕಾರ ನೀಡಿ ಅಂತ ಕೇಳಿದ್ದೀನಿ. ಆದರೂ ಕೂಡ ನಮಗೆ ಕೆಲವೊಂದು ದೂರುಗಳು ಬಂದವೆ, ರೈತರು ದುಡ್ಡು ಹಿಡಿತಾರೆ ಅಂತ. ಹಿಡಿದ್ರೆ ಪ್ರತಿ ಬ್ಯಾಂಕ್ ಮುಂದಲೂ ಕೂಡ ಲೋಕಸಭಾ ಸಮಿತಿ ಚುನಾವಣಾ ನೀತಿ ಸಮಿತಿ ಇರ್ಬೋದು, ಇನ್ನೊಂದು ಇರ್ಬೋದು, ಬ್ಯಾಂಕ್ ಮ್ಯಾನೇಜರ್ಗಳಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದನ್ನು ತಹಸೀಲ್ದಾರ್ಗೂ ಕೂಡ ಮಿನಿಸ್ಟರ್ ಕೊಡ್ತಾ ಇದ್ದೀವಿ. ಬ್ಯಾಂಕರ್ಸ್ ಮೀಟಿಂಗ್ ಕರೀಲಿ, ರೈತ ಸಂಘದ ಮುಖಂಡರು ಬಂದು ನಾವು ಮಾತಾಡ್ತೀವಿ ಬ್ಯಾಂಕರ್ಸ್.
ಯಾಕೆ ಸೇರ್ಸ ಮಾಡಬೇಕು ಅಂತ ನಾನು ಕೇಳಿದ್ದೀನಿ. ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಆಗಿರ್ತಕ್ಕಂಥ ಇನ್ಶೂರೆನ್ಸ್ ಹಗರಣ ಮಹದೇವಪುರದಲ್ಲಿ ಮೂರು ಕೋಟಿ ತೊಂಬ ಮೂರು ಕೋಟಿ ತೊಂಬತ್ತೊಂದು ಲಕ್ಷ ನಾವೇ ತಹಸೀಲ್ದಾರ್ ಹತ್ರ ತನಿಖೆ ಮಾಡಿ ಡಿ ಸಿ ಅವ್ರ ಹತ್ರ ನಾನು ಮನವಿ ಮಾಡಿದ್ದೆ.
ಒಂದು ನಿಮಿಷ ಅಲ್ಲಿ ಸೀದಾ ಎಸ್ ಬಿ I ನಡಿ. ಎಸ್ ಬಿ I ಹಾಂ, ಅಲ್ಲಿ ಒಂದು ನಿಮಿಷ.
ಇನ್ನು ಹತ್ತೊಂಬತ್ತು ಪಂಚಾಯತಿನೂ ಮಾಡಿ ಹತ್ತೊಂಬತ್ತು ಪಂಚಾಯತಿ ಅಕ್ರಮ ಕೈಲಿ ನಾವು ಹೋರಾಟ ಮಾಡ್ತೀವಿ. ನಮ್ಮ ರೈತರ ಜೊತೆಗಿರ್ತಾರೆ. ಹಳ್ಳಿ ಹಳ್ಳಿನಲ್ಲೂ ಸಂಘಟನೆ ಮಾಡ್ತಿದ್ದೀವಿ. ನಮಗೆ ಸರ್ಕಾರ ನಮಗೆ ಭರವಸೆ ಕೊಟ್ಟಂತೆ ಎಲ್ಲ ಬೇಡಿಕೆಗಳು ಈಡೇರಿಸ್ತೀವಿ ಅಂತ ಹೇಳಿ.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL CHALLAKERE subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.